ಈಗ ಬಾಣೂರಿಗೆ ಸಂಬಂಧಪಟ್ಟಂಗೆ ಹೈಕೋರ್ಟ್ ಆರ್ಡರ್ ಆಗಿದೆ, ಸಿಕ್ಸ್ ವೀಕ್ಸ್ ಟೈಮ್ ಇದೆ. ಆದ್ರೆ ಇಂಥದೇ ದಿನ ಅದನ್ನ ತೆರವು ಮಾಡ್ಬೇಕಂತ ಸಿಕ್ಸ್ ವೀಕ್ಸ್ ಟೈಮ್ ಇದೆ. ನಿಮ್ ಪ್ರಕಾರ ಹೋದ್ರೆ ಲಾ ಅಂಡ್ ಆರ್ಡರ್ ಅಂತ ವಿಷಯ ಬಂದ್ರೆ ರಜಾ ದಿನಗಳಲ್ಲೂ ಕೂಡ ತಹಸೀಲ್ದಾರ್ ಇಪ್ಪತ್ನಾಲ್ಕು ಇಂಟು ಏಳು ದಿನ ಕೆಲಸ ಮಾಡ್ಬೇಕು, ಏಳು ಗಂಟೆ ಕೆಲಸ ಮಾಡ್ಬೇಕು ಅನ್ನೋದಿದೆ. ಹಾಗಾಗಿ ನಮ್ಗೆ ಜೆ ಸಿ ಬಿ ಯಾವತ್ತು ಸಿಕ್ಕಿತ್ತು ಅವತ್ತು ತಗೊಂಡೋಗಿ ಅದನ್ನ ತೆರವು ಮಾಡೋದಕ್ಕೆ ನಾವು ಪ್ರಯತ್ನ ಪಟ್ಟಿದ್ದೇವೆ. ನಿನ್ನೆ ಅದನ್ನ ನಾವು ಖುಲ್ಲಾ ಕೂಡ ಪಡಿಸಿದ್ದೇವೆ. ಹದಿನಾರು ಅಡಿ ಏನಿತ್ತು ಅದರಲ್ಲಿ ಒಂದು ತೆಂಗಿನ ಮರವನ್ನು ಹೊರತುಪಡಿಸಿ ಮಿಕ್ಕಿದ್ದನ್ನ ಹದಿನಾರು ಅಡಿ ಏನ್ ದಾರಿ ಇತ್ತು ಹಳ್ಳವನ್ನ ಮಾಡೋದಕ್ಕೆ ನಾವೇನ್ ಮಾಡ್ಬೇಕು ಅದನ್ನ ನಿನ್ನೆ ತೆರವು ಮಾಡಿದ್ದೇವೆ. ಅದು ಹೈಕೋರ್ಟ್ ಅಲ್ಲಿ ನಾಲ್ಕು ಗುಂಟೆ ತೆರವು ಮಾಡೋದಿತ್ತು, ನಾಲ್ಕು ಗುಂಟೆಯನ್ನ ತೆರವು ಮಾಡಿ ಕೋರ್ಟಿಗೆ ನಾವು ಕಂಪ್ಲೇಂಟ್ಸ್ ಕೊಡ್ತೇವೆ. ಕೋರ್ಟ್ ಅಲ್ಲಿ ನಮ್ಗೆ ನೀವು ತೆರವು ಮಾಡಿರೋದು ಸರಿ ಇಲ್ಲ ಅಂತ ಏನಾದ್ರು ವಾಪಸ್ ಬಂದ್ರೆ ಅದಕ್ಕೆ ನಾವು ಭದ್ರರು ಕೂಡ ಆಗಿರ್ತೇವೆ. ಅವ್ರು ಏನು ಕೋರ್ಟ್ ನಮ್ಗೆ ಇನ್ನೇನು ಆದೇಶ ಮಾಡುತ್ತೆ ಅದನ್ನ ನಾವು ಒಪ್ಕೋತೇವೆ. ನಾವು ನಿನ್ನೆ ಮಾಡಿರೋದು ಕೋರ್ಟಿಗೆ ವರದಿ ಕೊಡೋದಕ್ಕೆ ನಾವೇನು ಖುಲ್ಲಾ ಪಡಿಸಿದ್ವಿ ಅದನ್ನ ಕೋರ್ಟಿಗೆ ಉತ್ತರ ಕೊಡ್ತೇವೆ. ಅದನ್ನು
ಕೊಡ್ತೀವಂತ ಇಲ್ಲಿ ನಮ್ಗೆ ಉತ್ತರ ಕೊಡಕ್ ಬರ್ಬೇಡಿ. ನಾವು ನಾವು ನೀವ್ ಹೇಳೋದ್ನ ಕೇಳಕ್ ಹೋಗಕ್ ಬಂದಿಲ್ಲ ನಾವಿಲ್ಲಿ, ಅರ್ಥ ಆಗ್ತಿದ್ಯಾ? ನೀವು ನಾವು ಕೋರ್ಟ್ ಉತ್ತರ ಕೊಡ್ತೀವಿ, ನೀವು ನಡೀರೋ ನಮ್ಮ ಲೆಕ್ಕಾಚಾರದಲ್ಲಿ ಮಾತಾಡ್ಬೇಡಿ. ನೀವು ನೀವು ಕೋರ್ಟ್ ಮೇಡಮ್, ನಿಮ್ಗೆ ಕೋರ್ಟ್ ಆದೇಶ ಏನ್ ಮಾಡಿದೆ ಆ ಕೆಲಸ ಮಾಡಿ.
ನೀವು ಕೋರ್ಟ್ ನೀವು ಕೋರ್ಟ್ ಆದೇಶ ದಯವಿಟ್ಟು ಕೇಳ್ಕೊಳ್ಳಿ.
ನೀವು
ನೀವು ಕೋರ್ಟ್ ಆದೇಶ ಕೇಳ್ತಿದ್ದೀರಾ, ನಾವು ಕೋರ್ಟ್ ಆದೇಶನ ಒತ್ತುವರಿ ಕಳಿಸಿದ್ದೀರಾ.
ಕೋರ್ಟ್ ಆದೇಶ ಏನ್ ಕೊಟ್ಟಿದೆ ಅದು ಸಂಪೂರ್ಣವಾಗಿ ಕೆಲಸ ಮಾಡಿ. ನೀವು ಕೆಲಸ ಮಾಡಿ ಅಂತ ಹೇಳ್ತಿರೋದು ನಿಮ್ಗೆ. ನೀವು ನಾವು ಕೋರ್ಟ್ ಕೇಳ್ಕೊತೀವಿ ಅಂತ ಕೇಳಕ್ ಬರ್ಬೇಡಿ ನಮ್ಗೆ. ನಿಮ್ ಮಾತ್ ಕೇಳಕ್ ಬಂದಿಲ್ಲ ನಾವು. ಅವ್ರು ಏನ್ ಹೇಳಿದಾರೆ ಆ ಕೆಲಸ ಮಾಡಿ ಮೇಡಮ್ ಅಂತ ರಿಕ್ವೆಸ್ಟ್ ಮಾಡ್ತಾ ಇದೀವಿ. ಕೆಲಸ ಮಾಡಿ ನೀವು. ನಾವು ಕೋರ್ಟ್ ಮಾಡಿದೀವಿ, ಕೋರ್ಟ್ ಕೇಳ್ಕೊಳ್ತೀವಿ ಅಂದ್ರೆ ಯಾವ ಉತ್ತರ ಕೊಡ್ತಾ ಇದೀವಿ ರೈತರಿಗೆ ನೀವು? ರೈತರ ಬಗ್ಗೆ ಸ್ವಲ್ಪ ಕಾಳಜಿಯಿಂದ ಮಾತಾಡೋದ್ ಕಲೀರಿ ನೀವು. ಇರಿ, ರೈತರ ಬಗ್ಗೆ ಮೇಡಮ್, ರೈತ ಸಂಘಟನೆಯವ್ರು ಬಂದಿದೀವಿ, ರೈತರು ಬಂದಿದ್ರೆ ಮಾತಾಡೋ ರೀತಿ ಮೇಲೆ ನಗ ಇರ್ಲಿ ನಿಮ್ಗೆ. ಕೋರ್ಟ್ ಉತ್ತರ ಕೊಡ್ಕೋತೀವಿ ಅಂದ್ರೆ ಕೋರ್ಟ್ ನಿಮ್ಗೆ ಸಂಬಳ ಕೊಡ್ತಿದ್ಯಾ
ಆ ಥರ ಆಗ್ಬಾರ್ದು ಯಾಕೆ ಗೊತ್ತಾ? ಏನ್ ಆದೇಶ ಆಗಿದೆ ಆ ಆದೇಶದಂತೆ ರೈತರಿಗೆ ಏನು ಅನು
ಮೇಡಮ್? ರವೀಣ ಅವ್ರು ಕೊಡ್ತಿರೋ ಉತ್ತರ ಹೇಗಿದೆ? ಕೋರ್ಟ್ ನಾನು ಉತ್ತರ ಕೊಡ್ತಿದ್ ಏನ್ ಅರ್ಥ ಅದ್ರದ್ದು?
ಆಗ್ಬಾರ್ದು, ಆಗ್ಬಾರ್ದು.
ಏನ್ ಅರ್ಥ ಮೇಡಮ್? ರೈತರ ಪರವಾಗಿ ಸ್ವಲ್ಪ ಕಾಳಜಿ ಇರ್ಲಿ ನೀವು. ಸಂಬಳ ಕೊಡ್ತಿರೋ ಜನಸಾಮಾನ್ಯರು ನಾವು
ನಾವು ಕೋರ್ಟಲ್ಲಿ ಚಾಲೆಂಜ್ ಮಾಡ್ತೀವಿ, ಅದೇನು ಸುಮ್ಮನೆ ಬಿಡಲ್ಲ.
ಅಲ್ಲ. ಅವರು ಕೋರ್ಟ್ ಆಮೇಲೆ ಉತ್ತರ ಕೊಡ್ಕೊಳ್ಳಿ. ನೀವು ಸ್ವಲ್ಪ ಮಾತಾಡ್ಬೇಕಾದ್ರೆ ನಿಗಾ ಇಟ್ಕೊಂಡು ಮಾತಾಡಿ. ದಂಡಾಧಿಕಾರಿಗಳು ನಿಮ್ಗೆ ಗೌರವ ಇರಬೇಕು, ಅಧಿಕಾರಿಗಳ ಮೇಲೆ ಗೌರವ ಇರ್ಬೇಕು ನಮ್ಗೆ. ಯಾಕಂದ್ರೆ ರಾಜಕಾರಣಿಗಳು ಐದು ವರ್ಷ ಬಂದು ಹೋಗ್ತಾರೆ, ಮೂವತ್ತು ವರ್ಷ ಸೇವೆ ಸಲ್ಲಿಸೋರು ನೀವು. ನಿಮ್ ಮೇಲೆ ಗೌರವ ಇರ್ಬೇಕು, ನಿಮ್ಮಿಂದ ನಾವು ಅನ್ನೋ ಮನೋಭಾವ ನಮ್ಮಲ್ಲಿ ಹುಟ್ಟಬೇಕು. ನೀವು ನಾವು ರೈತರಿಗೂ ಕೋರ್ಟ್ ಉತ್ತರ ಕೊಡ್ಕೋತೀವಿ, ನಾವು ಯಾವ ಅರ್ಥದಿಂದ ಮಾತಾಡ್ತಾ ಇದೀರಿ ನೀವು? ರೈತ ನೀವು ಕೋರ್ಟ್ ಉತ್ತರ ಕೊಡೋದ್ರೆ ನಾವೇ ಬಂದು ಇಲ್ಲಿ ಕೂತ್ಕೊಳ್ತಿದ್ವು. ಕೋರ್ಟ್ ಅಂತ ನೀವು ನಮ್ಮ ಮನೇಲಿ ಇರೋತಿದ್ವು. ಈಗ ಅವ್ರಿಗೆ ಅವ್ರಿಗೆ ಹಲ್ಲೆ ಆಗಿದೆಯಲ್ಲ, ಈ ಕೋರ್ಟ್ ಹತ್ರ ಹೋಗಿ ಹೋರಾಡಿ ಅಂತೀರ, ಮತ್ತೆ ನಿಮ್ಮ ಕೆಲಸ ಏನಿದೆ? ನೀವ್ ಏನಕ್ಕೆ ಬೇಕು? ನೀವ್ ಹೇಳ್ಬಿಡಿ ಸರ್, ನಮ್ ಕೈಲಿ ಆಗಲ್ಲ, ನಿಮ್ಗೆ ಉತ್ತರ ಕೊಡ್ಬೇಕು, ನಿಮ್ ಕಡೆಯಿಂದ ಕಳಿಸಿ ಅಂತ ಲಾಯರ್ಗಳನ್ನೇ ಕಳಿಸಿ ತೆರವುಗೊಳಿಸ್ಲಿ. ನೀವಿರೋದು ಯಾಕೆ ಮತ್ತೆ? ನೀವು ಆ ಉತ್ತರನ ದಯವಿಟ್ಟು ಕೊಡಕ್ ಹೋಗ್ಬೇಡಿ. ಕೋರ್ಟ್ ಉತ್ತರ ಕೊಡ್ಕೊಳ್ತೀನಿ. ಈ ಮಾತು ಇನ್ನೊಂದ್ಸರಿ ಪದ ಬಳಸ್ರೆ ಮೇಡಮ್, ಯಾವ್ದೇ ಕಾರಣಕ್ಕೂ ನಿಮ್ನ ಧಿಕ್ಕಾರ ಹೋಗ್ದನ್ ಬಿಡೋದಿಲ್ಲ, ನಾವ್ ಇಲ್ಲಿಂದ ಎದೋಳೋದಿಲ್ಲ. ಈ ಮಾತು ಯಾವ್ದೇ ಕಾರಣಕ್ಕೆ ಬರಬಾರ್ದು. ರೈತ ಸಂಘಟನೆ ರೈತರು ಬಂದಿದೀವಿ ಅಂದ್ರೆ ಗೌರವ ಕೊಡೋಕ್ ಕಲೀರಿ. ನೀವು ರೈ ಕೋರ್ಟ್ ಉತ್ತರ ಕೊಡ್ತೀನಿ ಯಾವ ರೀತಿ ಅರ್ಥ ಹೇಳ್ತಾ ಇದೀರಿ? ಅಲ್ಲಿ ತೆರವುಗೊಳಿಸಿ ಅಂತ ನಿಮ್ಗೆ ಆದೇಶ ಕೊಟ್ಟಂದ್ಮೇಲೆ ಕಾನೂನು ಉಲ್ಲಂಘನೆ ನೀವು ಮಾಡ್ತಾ ಇದೀರಿ, ನಾವ್ ಮಾಡ್ತಾ ಇದೀವಿ, ನೀವು ಉಲ್ಲಂಘನೆ ಮಾಡ್ತಾ ಇದೀರ. ಬನ್ನಿ, ನಾವು ನಿಮ್ ಜೊತೆಲಿ ಬರ್ತೀವಿ. ನಿಮ್ ಕಾರಲ್ಲ, ನಿಮ್ ಕಾರಲ್ಲಿ ನೀವು ಬನ್ನಿ, ನಾವು ಪಾದಯಾತ್ರೆ ಯಾವ್ದೋ ನಾವು ಬರ್ತೀವಿ. ನೀವು ಹದಿನಾರು ಅಡಿ ತೆರವುಗೊಳಿಸಿದಿರ ಅಂದ್ರೆ ನೀವು ಹೇಳ್ದಂಗೆ ಕೇಳ್ಬಿಡ್ತೀವಿ ನಾವು.
ನೀವು ಕಣ್ಣಿಗೆ ಬಡ್ನ ಕಟ್ಬಿಟ್ಟು ಕಣ್ಣು ಮಂಕ ಬೂದಿ ಹರ್ಚೋ ಕೆಲಸ ಮಾಡಬೇಡಿ ಅಧಿಕಾರಿಗಳು. ರೈತರು ನಾವು ನಿಮ್ ಬೆಳೆ ಬೆಳೆದ ಹೇಗೆ ಅಂತ ಗೊತ್ತಿದೆ ಅಲ್ವಾ ನಮ್ಗೆ? ಅದೇ ರೀತಿ ನೀವೇನ್ ಕೆಲಸ ಮಾಡ್ತೀವಿ ಅನ್ನೋ ಗಮನದಲ್ಲಿ ಇರುತ್ತೆ. ಯಾರು ದಡ್ರಲ್ಲ ಇಲ್ಲಿ. ನಿಮ್ಗೆ ಅನ್ನ ಆಗ್ತಾ ಇದೀವಿ ಅಂದ್ರೆ ಬಹುಸಂಖ್ಯಾತರು ರೈತ ಪ್ರಭುಗಳು. ನಾವ್ ಹೇಳ್ತಾ ಇದೀವಿ, ಕಾನೂನು ರೀತಿಯಲ್ಲಿ ಕೆಲಸ ಮಾಡೋದ್ ಕಲೀರಿ ನೀವು. ಅದನ್ನ ಬಿಟ್ಬಿಟ್ಟು ನೀವು ನಾವು ಕೋರ್ಟ್ ಉತ್ತರ ಕೊಡ್ಕೊಳ್ತೀವಿ ಅನ್ನೋದು ಯಾವ ರೀತಿ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದೀರಿ ನೀವು? ಅಧಿಕಾರಿಗಳು ಸರ್ವಾಧಿಕಾರನ ನಿಮ್ದು? ನಿಮ್ದೇನೆ ಎಲ್ಲ ಸರ್ವಾಧಿಕಾರ ನಿಮ್ದು? ಸರಿಯಾಗಿ ಮಾತಾಡ್ ಕಲಿಬೇಕು ದಯವಿಟ್ಟು. ನಾವು ಇದನ್ನ ತುಂಬಾ ನೋವಲ್ಲಿ ಕೇಳ್ಕೊತಾ ಇದೀನಿ ನಾನು.
ಸಾರಿ ಕೇಳಬೇಕು.
ನಾಲ್ಕು ಅಡಿ ತೆರವು ಮಾಡ್ಬಿಟ್ಟು ಕೋರ್ಟಿಗೆ ಆದೇಶ ಕೊಡ್ತೀವಿ ಅಂದ್ರೆ ಆಗಲ್ಲ.
ಯಾಕಂದ್ರೆ ಮೇಡಮ್, ರೈತ ಚಳಿವಳಿ ಹುಡ್ದಾಗ್ಲಿಂದ ನಮ್ಮ ರಕ್ಷಕರು, ಆರಕ್ಷಕರು ಮತ್ತೆ ಅಧಿಕಾರಿಗಳು ನಮ್ಗೋಸ್ಕರ ದುಡಿತಿದಾರೆ ಅನ್ನೋ ಮನೋಭಾವ ನಮ್ಮಲ್ಲಿದೆ. ದಯವಿಟ್ಟು ನೀವು ರಾಜಕಾರಣಿಗಳ ತರ ಉತ್ತರ ಕೊಡಕ್ ಬರ್ಬೇಡಿ ನಮ್ಗಳಿಗೆ. ಯಾರ ಪರವಾಗಿ ಕೆಲಸ ಮಾಡ್ಬೇಡಿ, ರೈತರ ಪರವಾಗಿ ಮಾಡಿ. ಕಾನೂನು ಏನಿದೆ ಅದನ್ನ ಪಾಲನೆ ಮಾಡಿ. ನಡೀರಿ. ನೀವು ಹೇಳಿದ್ರಲ್ವಾ, ಇಷ್ಟು ಸಮ್ಮುಖದಲ್ಲಿ ಹೇಳಿದ್ರಿ ನೀವು ತೆರವುಗೊಳಿಸಿದ್ರೆ, ನಡಿ ನಾವು ಬರ್ತೀವಿ, ಅಳತೆ ಹಾಕ್ಸಿ. ನೀವು ಹೇಳ್ದಂಗೆ ಕೇಳ್ಬಿಡ್ತೀವಿ ನಾವು ಏನಾದ್ರು ಕರೆಕ್ಟಾಗಿ ನೀವು ತೆಗ್ದಿದ್ರೆ ತೆರವುಗೊಳಿಸಿದ್ರೆ.
ಎಲ್ಲರ ಸಮ್ಮುಖದಲ್ಲಿ ಪರಸ್ಪರ.
ದಯವಿಟ್ಟು ಈ ತರ ಬೇಡ. ನಾವಿಲ್ಲಿ ಧರಣಿ ಕೊಡ್ತಾ ಇದೀವಿ. ನಿಮ್ ಕರ್ಸಿದ್ದು ನಾವು ಮನವಿ ಕೊಡಕ್ ಕರ್ದಿಲ್ಲ, ರಿಕ್ವೆಸ್ಟ್ ಮಾಡ್ತಾ ಇದೀವಿ. ನಾವು ಇಲ್ಲಿಂದ ಎದ್ದೇಳೋ ಹೋಗೋವರೆಗೆ ತೆರವುಗೊಳಿಸಿ. ಕಾನೂನಾತ್ಮಕವಾಗಿ ಏನಿದೆ, ಸರ್ಕಾರದಲ್ಲಿ ಏನ್ ಆದೇಶ ಆಗಿದೆ, ಆ ಕೆಲಸ ನೀವು ಮಾಡಿ, ನಾವು ನಿಮ್ಗೆ ಸ್ವಾಗತ ಮಾಡ್ತೀವಿ. ನೀವೇನಾದ್ರು ಕಾನೂನಾತ್ಮಕ ಅಲ್ದೇನೆ ಸರ್ಕಾರ ಆದೇಶ ಮಾಡೋದನ್ನ ಬಿಟ್ಟು ನೀವು ಬೇರೆ ಯಾರನ್ನಾರು ಒತ್ತಡದಿಂದ ನೀವು ಕೆಲಸ ಮಾಡ್ತಿದಾರೆ ಅಂದ್ರೆ ಇವತ್ತು ರಾಜೀನಾಮೆ ಮಾಡಿದ್ರು ಮನೆಗೆ ಹೋಗಿ ನಾವು.